ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸಂವಿಧಾನ ಶಿಲ್ಪಿ, ಭಾರತ ಭಾಗ್ಯವಿಧಾತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯಾರಿಗೆ ತಾನೇ ಗೊತ್ತಿಲ್ಲ. ಆತ ಓದದ ವಿಷಯ ಯಾವುದೂ ಇಲ್ವೇನೋ ಅನಿಸುತ್ತೆ. ಯಾಕಂದರೆ ಭಾರತದಲ್ಲಿ ಅತಿ ಹೆಚ್ಚು ಡಿಗ್ರಿಗಳನ್ನು ಪಡೆದಂತಹ ಏಕೈಕ ವ್ಯಕ್ತಿ ಅಂಬೇಡ್ಕರ್ ಆಗಿದ್ದರು. ಯಾರೂ ಗೆಲ್ಲಲಾಗದ ಕೇಸ್ ಒಂದು ಅಂದು ಅಂಬೇಡ್ಕರ್ ಅವರನ್ನ ಹುಡುಕಿಕೊಂಡು ಬರುತ್ತೆ. ಅದನ್ನು ಅವರು ಗೆದ್ದದ್ದು ಕೂಡ ಅಷ್ಟೇ ರೋಮಾಂಚನವಾಗಿತ್ತು. ಲಂಡನ್ನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಅಂಬೇಡ್ಕರ್ ಅವರಿಗೆ ಓದಲು ಆರ್ಥಿಕ ಸಮಸ್ಯೆ ಎದುರಾಗುತ್ತೆ. ಓದನ್ನ ಅರ್ಧಕ್ಕೆ ನಿಲ್ಲಿಸಿ ಭಾರತಕ್ಕೆ ಬಂದು ವಕೀಲ ವೃತ್ತಿಯನ್ನು ಆರಂಭಿಸ್ತಾರೆ. ವಕೀಲ ವೃತ್ತಿ ಆರಂಭಿಸಲು ಕೋರ್ಟ್ಗೆ ಬಂದ ಅಂಬೇಡ್ಕರ್ ಅವರಿಗೆ ಅಲ್ಲಿನ ವಕೀಲರು ಜಾತಿ ಕಾರಣವನ್ನ ಮುಂದಿಟ್ಟು ಅವರನ್ನ ಅವಮಾನಿಸ್ತಾರೆ. ಅವರಿಗೆ ಕೋರ್ಟಿನಲ್ಲಿ ಕುಳಿತುಕೊಳ್ಳಲು ಜಾಗ ಸಹ ನೀಡೋದಿಲ್ಲ. ಅಸ್ಪೃಶ್ಯತೆ ಅನುಭವವನ್ನ ಹುಟ್ಟಿನಿಂದಲೂ ಅನುಭವಿಸಿದ ಅವರು ಕೋರ್ಟಿನ ಮೂಲೆಯೊಂದರಲ್ಲಿ ಆಫೀಸಾಗಿ ಮಾಡಿಕೊಂಡು ಕೂತಿರ್ತಾರೆ. ಒಮ್ಮೆ ಸೇಟು ತನ್ನ ಮಗನಿಗೆ ಶಿಕ್ಷೆ ತಪ್ಪಿಸುವ ಸಲುವಾಗಿ ಫೈಲ್ ಒಂದನ್ನ ಹಿಡಿದು ಸಿಕ್ಕ ಸಿಕ್ಕ ವಕೀಲರೆಲ್ಲರಿಗೂ ತೋರಿಸ್ತಾನೆ. ಆ ಕೇಸನ್ನ ಯಾರೂ ಕೂಡ ತೆಗೆದುಕೊಳ್ಳೋಕೆ ಸಿದ್ಧವಿರಲಿಲ್ಲ. ಅಲ್ಲಿನ ಲಾಯರ್ಗಳು ನಿನ್ನ ಮಗನನ್ನ ಯಾರೂ ಕಾಪಾಡಲು ಸಾಧ್ಯವಿಲ್ಲ, ಆತನಿಗೆ ಗಲ್ಲು ಶಿಕ್ಷೆ ಆಗೇ ಆಗುತ್ತೆ ಅಂತ ಹೇಳಿಬಿಡ್ತಾರೆ. ಅಂಬೇಡ್ಕರ್ ಅವರು ಇದ್ದಂಥ ಕೋರ್ಟಿಗೆ ಬಂದ ಆ ವ್ಯಕ್ತಿಯು ಕೆಲವು ಲಾಯರ್ಗಳಿಗೆ ಫೈಲ್ ತೋರಿಸ್ತಾನೆ. ಅಲ್ಲಿದ್ದ ಲಾಯರ್ಗಳು ಅಂಬೇಡ್ಕರ್ ಅವರನ್ನ ಟೀಕಿಸುವ, ಅವಮಾನಿಸುವ ಸಲುವಾಗಿ ಕೋರ್ಟಿನ ಆವರಣದಲ್ಲಿ ಒಬ್ಬ ಕೀಳು ಜಾತಿಯ ಅಂಬೇಡ್ಕರ್ ಎಂಬ ವಕೀಲನಿದ್ದಾನೆ, ಅಲ್ಲಿಗೆ ಹೋಗು, ನಿನ್ನ ಕೇಸ್ ತೆಗೆದುಕೊಳ್ತಾನೆ ಎಂದು ಹೇಳ್ತಾರೆ. ಆ ವ್ಯಕ್ತಿ ಅಲ್ಲಿಂದ ನೇರವಾಗಿ ಬಂದು ಅಂಬೇಡ್ಕರ್ ಅವರ ಕಾಲಿಗೆ ಬಿದ್ದು ನನ್ನ ಮಗನನ್ನ ಕಾಪಾಡಿ ಎಂದು ಅಂಗಲಾಚ್ತಾನೆ. ಅಂಬೇಡ್ಕರ್ ಕೆಲ ಕ್ಷಣ ಗಾಬರಿಗೊಂಡ್ರು. ಆ ಫೈಲನ್ನು ತೆಗೆದುಕೊಂಡು ಕೆಲ ಕಾಲ ಅದನ್ನೇ ದಿಟ್ಟಿಸಿ ನೋಡಿ ಈ ಕೇಸನ್ನು ನಾನು ತಗೊಳ್ತೀನಿ ಎಂದು ಹೇಳ್ತಾರೆ. ಆ ಮಾತನ್ನ ಕೇಳಿದ ಸೇಟುಗೆ ಸಂತೋಷವಾಗುತ್ತೆ. ಅಂಬೇಡ್ಕರ್ ಮುಖದಲ್ಲಿದ್ದ ಆ ಕಾಂತಿ ಸೇಟುವನ್ನ ಮೂಕ ವಿಸ್ಮಿತನಾಗಿಸಿ ಬಿಡುತ್ತೆ. ಅಲ್ಲದೆ ಈ ಕೇಸ್ ಕೂಡ ಗೆಲ್ಲುತ್ತೇವೆ ಎಂಬ ನಂಬಿಕೆ ಕೂಡ ಬರುತ್ತೆ. ಇದಾದ ಕೆಲವು ದಿನಗಳ ನಂತರ ಕೋರ್ಟ್ ಸಜ್ಜಾಗುತ್ತೆ, ವಾದ ಕೂಡ ನಡೆಯುತ್ತೆ. ಆದರೆ ಪ್ರತಿವಾದ ನಡೆಯೋಲ್ಲ. ಜಡ್ಜ್ ಅಂಬೇಡ್ಕರ್ ಅವರಿಗೆ ವಾದಿಸುವಂತೆ ಹೇಳ್ತಾರೆ. ಆದರೆ ಅದೇಕೋ ಅಂಬೇಡ್ಕರ್ ಸುಮ್ಮನೆ ಕೂತು ಬಿಡ್ತಾರೆ. ಸೇಟುವಿಗೂ ಕೂಡ ಆತಂಕ ಶುರುವಾಗುತ್ತೆ. ನ್ಯಾಯಾಧೀಶರು ಸೇಟುವಿನ ಮಗನಿಗೆ ಗಲ್ಲು ಶಿಕ್ಷೆಯನ್ನ ಒಳಪಡಿಸಲಾಗುವುದು ಎಂಬ ತೀರ್ಪನ್ನು ನೀಡ್ತಾರೆ. ಗಲ್ಲು ಶಿಕ್ಷೆ ನೀಡಲು ಆತನನ್ನ ಕರೆದೊಯ್ಯಲಾಗುತ್ತೆ. ಆತನ ಕತ್ತಿಗೆ ಹಗ್ಗವನ್ನು ಹಾಕಿದ ತಕ್ಷಣ ಅಂಬೇಡ್ಕರ್ ಅದನ್ನ ಅಲ್ಲಿಯೇ ತಡೆಯುತ್ತಾರೆ. ಗಲ್ಲು ಶಿಕ್ಷೆ ಆತನಿಗೆ ಮುಗಿದಿದೆ, ಆತನನ್ನ ಈಗ ನೀವು ಬಿಡಬಹುದು ಎಂದು ಅಂಬೇಡ್ಕರ್ ಹೇಳ್ತಾರೆ. ಒಂದು ಕ್ಷಣ ಅಲ್ಲಿದ್ದ ಎಲ್ಲರಿಗೂ ಕೂಡ ಆಶ್ಚರ್ಯವಾಗುತ್ತೆ. ಕೋರ್ಟ್ ಆದೇಶ ನೀಡಿದ್ದು ಈತನನ್ನ ಗಲ್ಲಿಗೆ ಹಾಕಿ ಎಂದು, ಮರಣ ನೀಡಿ ಎಂದು ಹೇಳಿಲ್ಲ ಎಂದು ಅಂಬೇಡ್ಕರ್ ವಾದಿಸ್ತಾರೆ. ಜಡ್ಜ್ ನೀಡಿದ್ದ ತೀರ್ಪಿನ ಬಗ್ಗೆ ಅಂಬೇಡ್ಕರ್ ವಾದಿಸಿದ್ರು. ಜಡ್ಜ್ಗೂ ಕೂಡ ಈ ವಿಚಾರ ತಿಳಿಯುತ್ತೆ. ಆತನನ್ನ ಬಿಡುಗಡೆಗೊಳಿಸುವಂತೆ ಆದೇಶವನ್ನ ನೀಡಲಾಗುತ್ತೆ.
ಅದೇ ಕೊನೆ. ಅಲ್ಲಿಂದ Ambedkar ವಾದಿಸಿದ ಸಲುವಾಗಿ ಗಲ್ಲು ಶಿಕ್ಷೆ ಬದಲಾಗಿ ಸಾಯುವವರೆಗೂ ಕೂಡ ನೇಣು ಎಂದು ಬದಲಾಯಿಸಲಾಗುತ್ತೆ. Ambedkar ಅವರ ಬುದ್ಧಿವಂತಿಕೆ, ವಾಕ್ಚಾತುರ್ಯ, ಕಾನೂನಿನ ಮೇಲೆ ಇದ್ದಂಥ ಅಪಾರ ಜ್ಞಾನ ಇವೆಲ್ಲವನ್ನು ಗಮನಿಸಿಯೇ ಏನೋ ಸ್ವತಂತ್ರ ಭಾರತದ ಪ್ರಥಮ ಕಾನೂನು ಮಂತ್ರಿಯನ್ನಾಗಿ Ambedkar ಅವರನ್ನ ನೇಮಕ ಮಾಡಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.